ಪೂಜಾರಿಯವರು ಭ್ರಷ್ಟಾಚಾರ ಹಾಗೂ ಕಳಂಕರಹಿತ ನಾಯಕರಾಗಿದ್ದು, ಅವರ ಮೇಲೆ ಉತ್ತಮ ಅಭಿಪ್ರಾಯ ಹಾಗೂ ಗೌರವ ಇದೆ. ಈ ಹಿನ್ನೆಲೆಯಲ್ಲಿ ಅವರು ಮತ್ತೊಬ್ಬರ ರಾಜಕೀಯ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋದು ಸರಿಯಲ್ಲ ಎಂದು ದಕ್ಷಿಣ ಕನ್ನಡ ಜೆಡಿಎಸ್ನ ಜಿಲ್ಲಾಧ್ಯಕ್ಷ ಮಹಮ್ಮದ್ ಕುಂಞಿ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ ಪೂಜಾರಿ ಅವರು ಮೋದಿಯವರು ಮತ್ತೆ ಪ್ರಧಾನಿಯಾಗಬೇಕು, ನಾನು ಚುನಾವಣೆಗೆ ನಿಲ್ತೇನೆ, ಕೆಲವೊಂದು ವ್ಯಕ್ತಿಗಳಿಗೆ ಟಿಕೆಟ್ ಕೊಡಬಾರದು ಅನ್ನೋ ಗೊಂದಲದ ಹೇಳಿಕೆ ನೀಡಿರೋದ್ರ ಸರಿಯಲ್ಲ, ಚುನಾವಣಾ ಸಂದರ್ಭ ಇಂತಹ ಹೇಳಿಕೆಗಳು ಬರಬಾರದು ಅಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಮನವಿ ಮಾಡುವುದಾಗಿ ಹೇಳಿದರು. ಇನ್ನು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಜೆಡಿಎಸ್ ಬೆಂಬಲ ನೀಡ್ತಾ ಇದೆ. ಬಿಜೆಪಿಯನ್ನು ಸೋಲಿಸೋದೇ ನಮ್ಮ ಗುರಿ, ಜಿಲ್ಲೆಗೆ ನಳಿನ್ ಕೊಡುಗೆ ಶೂನ್ಯ, ಸಂಸದ ನಳಿನ್ ವೈಫಲ್ಯತೆಯೇ ಮೈತ್ರಿ ಸರ್ಕಾರದ ಗೆಲುವಿಗೆ ಕಾರಣವಾಗ್ತದೆ ಅಂತ ಹೇಳಿದ್ರು. ಇನ್ನು ಮೈಸೂರು ಸಂಸದ ಮೈಸೂರಿನಿಂದ ಕೂರ್ಗ್ಗೆ ರೈಲು ತರದೇ ಇದ್ರೆ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿದ್ರು. ಇವರು ಬರೀ ಬಾಯಲ್ಲಿ ರೈಲು ಬಿಡೋ ಕೆಲಸ ಮಾಡ್ತಿದ್ದಾರೆ ಅಂತ ಮೈಸೂರು ಸಂಸದರ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಇದೇ ಸಂದರ್ಭ ಮಾಜಿ ಸಚಿವ ಅಮರನಾಥ್ ಶೆಟ್ಟಿ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದು, 8 ಕ್ಷೇತ್ರಗಳಲ್ಲಿ ಜೆಡಿಎಸ್ ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಉತ್ತಮ ಆಡಳಿತ ಜನಮೆಚ್ಚುಗೆ ಪಡೆದಿದ್ದು, 8 ಸೀಟುಗಳಲ್ಲೂ ಜಯಗಳಿಸುವ ವಿಶ್ವಾಸವಿದೆ. ಅದಕ್ಕಾಗಿ ಎಲ್ಲ ತಯಾರಿ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು.
ಈ ಸಲ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸುವುದೇ ನಮ್ಮ ಮುಖ್ಯ ಗುರಿಯಾಗಿಟ್ಟುಕೊಂಡು ಈ ನಮ್ಮ ಜಿಲ್ಲೆಯಾದ್ಯಂತ ನಾವು ಎಲ್ಲ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ ನಮ್ಮ ಕಾರ್ಯಕರ್ತರ ಮುಖಾಂತರ. ಕಳೆದ ಸಲ ಚುನಾವಣೆಯಲ್ಲಿ ಏನು ಹೇಳಿದರು ಅವರು? ರಾಮ ಮಂದಿರ ಕಟ್ತೇವೆ ಅಂತ ಹೇಳ್ಕೊಂಡು ಬಂದರು. ನಾವು ರಾಮ ಮಂದಿರ ಕಟ್ತೇವೆ, ಚುನಾವಣೆ ಮಾಡ್ತೇವೆ ಅಂತ ಹೇಳ್ಕೊಂಡು ಅದರ ಅಧಿಕಾರಕ್ಕೆ ಬಂದರು ಅವರು. ರಾಮ ಮಂದಿರದ ವಿಚಾರವೇ ಈಗ ಇಲ್ಲ. ನಾವೇನು ರಾಮ ಮಂದಿರ ಕಟ್ಟಬಾರ್ದು ಅಂತ ಯಾರೂ ಇಲ್ಲಿ ಹೇಳಿಲ್ಲ. ಅವ ಹಿಂದೂಗಳು ಹೇಳಿಲ್ಲ, ಮುಸ್ಲಿಮ್ಗಳು ಹೇಳಿಲ್ಲ. ಇವತ್ತು ಈ ದೇಶದಲ್ಲಿ ನಾವು ರಾಮ ಮಂದಿರ ಕಟ್ಟಬೇಕು ಅಂತ ಈ ದೇಶದಲ್ಲಿ ಕಟ್ಟಿದ್ರೆ ಮತ್ತೆ ಇಲ್ಲಿ ಪಾಕಿಸ್ತಾನದಲ್ಲ, ಇವತ್ತು ಅಬುಧಾಬಿಯಲ್ಲಿ ಹೋಗಿ ಅಲ್ಲ ದುಬೈಯಲ್ಲಿ ಹೋಗಿ ನರೇಂದ್ರ ಮೋದಿಯವರು ರಾಮ ಮಂದಿರ ಕಟ್ತಾರೆ, ಇಲ್ಲಿ ಕಟ್ಟಬೇಕು. ಈ ಸಲ ಚುನಾವಣೆಯಲ್ಲಿ ಆ ವಿಚಾರವೇ ಇಲ್ಲ. ಇವತ್ತು ಯಾವುದೋ ಬೇರೆ ಒಂದು ವಿಚಾರವನ್ನು ಎದುರಿಟ್ಟುಕೊಂಡು ಸೈನಿಕರ ಮತ್ತೊಬ್ಬರ ಇದು ಅದು ನಾವು ಮಾತಾಡಿದ ಕೂಡಲೇ ಅದು ನಾವು ಏನಾಗ್ತದೆ ಅಂತೇಳಿ ದೇಶದ್ರೋಹಿಗಳು ಅಂತ ಆಗ್ತದೆ. ಯಾವುದೋ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತು ಚುನಾವಣೆಗೆ ಬರುವಂಥ ಒಂದು ಸಂದರ್ಭ ಆಗಿದೆ. ಈ ಜಿಲ್ಲೆಯಲ್ಲಿ ಹೇಳಬೇಕು ಅಂತಾದರೆ ನಳಿನ್ ಕುಮಾರ್ ಕಟೀಲ್ರವರ ಶೂನ್ಯ.
ಇವತ್ತು ಕುಮಾರಸ್ವಾಮಿ ಅವರು 20 ತಿಂಗಳಲ್ಲಿ ಏನು ಕೆಲಸ ಮಾಡಿದ್ದಾರೆ, ಈ 8 ತಿಂಗಳಲ್ಲಿ ಏನು ಕೆಲಸ ಮಾಡಿದ್ದಾರೆ ಅಂತ ಹೇಳುವಂಥ ವಿಷಯ ನಾನೇನು ಹೆಚ್ಚೇನು ಹೇಳಬೇಕಾಗಿಲ್ಲ. ಆದರೂ ಕೂಡ ಒಳ್ಳೆ ಕೆಲಸಗಳನ್ನು ಅವರು ಮಾಡಿದ್ರಿಂದಾಗಿ ಜನರಿಗೆ ಕೂಡ ಒಂದು ರೀತಿಯ ಅಭಿಪ್ರಾಯ ಕುಮಾರಸ್ವಾಮಿ ಮೇಲೆ ಇದ್ದದ್ರಿಂದಾಗಿ, ಕುಮಾರಸ್ವಾಮಿ ಮೇಲೆ ಒಳ್ಳೆ ಅಭಿಪ್ರಾಯ ಇದ್ದದ್ರಿಂದಾಗಿ ಖಂಡಿತವಾಗಿಯೂ ಕುಮಾರಸ್ವಾಮಿ ಈ ಸತ್ಯ 8 ಜನ ನಮಗೆ ಕೊಟ್ಟಿದ್ದಾರೆ, 8 ಸೀಟ್ ಕೊಟ್ಟಿದ್ದಾರೆ. ಉಳಿದದ್ದು 28ರಲ್ಲಿ ಉಳಿದದ್ದು ಅವರು ಇಟ್ಕೊಂಡಿದ್ದಾರೆ. ಅದು 8 ಸೀಟಲ್ಲಿ 8 ಸೀಟ್ ಗೆಲ್ಲಬೇಕಂತ ಹೇಳುವಂಥ ಒಂದು ಅಭಿಪ್ರಾಯ ಕೂಡ ನಮ್ಮಲ್ಲಿ ಇದೆ.